Hi guys, welcome back to Food and Fun YouTube channel. ಇನಿ ಯಾನೊಂಜಿ ಚೂರ್ಣ ಕಂಡೆದ ಕಚಿಪ್ಪು ಮನ್ಪುಗಂದಾಂಡ ಅಂಚೊಂದು ಇಲ್ಲಲೆ ಆತಿನ ಚೂರ್ಣಗಂಡೆ ನೇನು ಸೋಕು ಮಂತ್ ಪೆರೆಸದು ಐದು ಬೊಕ್ಕ ಮಸ್ತ್ ಕಿರ್ಮುನು ಕಿರ್ಮುನು ಮಾತ್ರೆ ಐನು ಸೋಕು ಪೆರೆಸದು ಆಯಿ ಬೊಕ್ಕ ನೇನು ಸೋಕು ಕಟ್ಟು ಮಂತದು ಇತ್ತೆ ಒಂಜಿ ಬನಲೆಗ್ ಐನ್ ಬೆಯ್ಯರ ದೀವೊಂದುಲ್ಲೆ. ಐಕ್ ಒಂತೆ ನೀರು ಪಾರ್ದು ಒಂಜಿ ಕಂಡೆ ನೀರುಳ್ಳಿ ಐದು ಬೊಕ್ಕ ಒಂಜಿ ಟೊಮೆಟೊ ಪಾರ್ದು ನಮಕ್ ಇತ್ತೆನೆ ನೆಕ್ಕ್ ಉಪ್ಪು ಪಾಡೊಡು. ನಮಕ್ ಏತ್ ಉಪ್ಪು ಬೋಡ ಆತ್ ಐಕ್ ಪಾರ್ದು ಐನ್ ಬೆಯ್ಯರ ದೀವೊಡು. ದಾಯೆ ಪಂಡ ಉಪ್ಪು ಐಕ್ ಸೋಕು ಒಯ್ಪುಂಡು ಅಪಗ. ಇತ್ತೆ ತೂಲೆ ಬೆಯ್ಯರ ದೀವೊಂದುಲ್ಲೆ. ಚೂರ್ಣ ಕಂಡೆ ನಮಕ್ ಆರೋಗ್ಯಗುಲ ಎಡ್ಡೆ. ದಾಯೆ ಪಂಡ ನಮಕ್ ಇರೆಗ್ ದಾದಂಡಲ ನಮಕ್ ಗಾಯ ಆತುಂಡು ಇತ್ತುಂಡ ಐಕ್ ಪೂರ ಮಸ್ತ್ ಉಂದು ಎಡ್ಡೆ ಆಪುಂಡು, ಬೇಗ ನುಂಗುಂಡು ಗಾಯೊಲು ಪೂರ. ಇತ್ತೆ ನೆಕ್ಕ್ ಒಂಜಿ ಮಸಾಲೆ ರೆಡಿ ಮನ್ಪುಗ. ನೆಕ್ಕ್ ಯಾನ್ ಒಂಜಿ ರಡ್ಡ್ ಚಮಚದಾತ್ ಸಂಬರ ಪಾಡ್ದೆ, ಐದು ಬೊಕ್ಕ ಒಂತೆ ಜೀರಿಗೆ, ಐದು ಬೊಕ್ಕ ಸಾಸಿವೆ, ಐದು ಬೊಕ್ಕ ಒಂತೆ ಮುಂಚಿ ಪಾರ್ದು, ಐದು ಬೊಕ್ಕ ಒಂಜಿ ನಾಲ್ ಎಸ್ ಎಸಲು ಬೆಳ್ಳುಳ್ಳಿ ಪಾಡ್ದೆ, ಐದು ಬೊಕ್ಕ ಬೇವು ಐದು ಬೊಕ್ಕ ಕಾಲು ನೀರುಳ್ಳಿ ಪಾರ್ದು ನೇನು ಸೋಕು ಫ್ರೈ ಮನ್ಪುಗ. ಬೊಕ್ಕ ಒಂದು ದಾದೆ ನಮಕ್ ಚೂರ್ಣಕಂಡೆ ನಮಕ್ ಪೆದ್ದುನಪಗಲ ಅಂಚೆನೆ ನಮಕ್ ಕೊರ್ಪೆರ್ ಇಲ್ಲಲ್ ಮಂತುದು ಎಂಕ್ಲೆ ಕೊರೊಂತೆರ್. ದಾಯೆ ಪಂಡ ನಮಕ್ ಅವು ಗಾಯ ಬೇಗ ನುಂಗುಂಡು ಪಂಡುದು. ಐದು ಬೊಕ್ಕ ಇರ್ನ ಆಪರೇಷನ್ ಆದುಪ್ಪುಂಡತೆ ಅಪ್ ಅಕ್ಲೆಗ್ಲ ಮಸ್ತ್ ಎಡ್ಡೆ ಉಂದು. ಎನ್ನ ಮೆಗ್ದಿಗ್ ಒಂದು ಪೆದ್ದುನಗ ಆಪರೇಷನ್ ಆದುಪ್ಪುನಗ ಅಲೆಗ್ ನೇನು ಎಂಕುಲು ಮಂತುದು ಇಲ್ಲಲ್ ಕೊರೊಂತೆರ್. ಅಂಚ ಎಂಕ್ ಗೊತ್ತುಂಡು ಅವು ಬೇಗ ನುಂಗುಂಡು ಪಂಡುದು ಸ್ಟಿಚ್ ಪೂರ. ಬೊಕ್ಕ ನಿಕ್ ನಮಕ್ ಇಂಚ ಗಾಯೊಗುಲ ಮಸ್ತ್ ಎಡ್ಡೆ ಆಪುಂಡು, ಪಕ್ಕ ನುಂಗುಂಡು. ದಾದಂಡಲ ಗಾಯ ಇತ್ತುಂಡ ಚೂರ್ಣದ ಕಂಡೆ ತಿನ್ನುಂಡ ಇಲ್ಲಲ್ ನೇನು ಮಸ್ತ್ ಮನ್ಪುವೆರ್. ದಾಯೆ ಪಂಡ ದಾದಂಡಲ ನಮಕ್ ಆಪರೇಷನ್ ಆತಿನಕ್ಲೆಗ್ ಮಸ್ತ್ ಎಡ್ಡೆ ಪನ್ಪೆರ್ ಉಂದು ಚೂರ್ಣದ ಕಂಡೆದ ಕಜಿಪು. ಎಂಕ್ ಪೆದ್ದುನಪಗ ಕೊರ್ತಿನ ನೆನಪುಂಡು. ಮಸ್ತ್ ಸಾರಿ ಎಂಕುಲು ನೇನು ರಡ್ಡ್ ದಿನ ಕೊರಂಡಲ ಮಂತೊಂದಿತ್ತೆರ್ ಇಲ್ಲಲ್, ಎಂಕ್ಲೆ ಕೊರೊಂತೆರ್ ಎಂಕ್ಲ ದೊಡ್ಡನಕುಲು ಮಾಮಿನಕುಲು ಪೂರ ಮಂತುದು. ಉಂದು ಆರೋಗ್ಯಗುಲ ಮಸ್ತ್ ಎಡ್ಡೆ. ಆಂಡ ಒಂಚೂರು ಉಂದು ಕಿರ್ಮುನ ಐಕ್ ಒಂತೆ ಪುಳಿ ಜಾಸ್ತಿ ಪಾಡುವೆರ್, ಕಿರ್ಮೆರೆ ಬಲ್ಲಿ ನಮ್ಮ ಮೂರ್ನಾಗ ಒಂತೆ ಕಿರ್ಮುನು. ತೂಲೆ ಇತ್ತೆ ಮಸಾಲೆ ಪೂರ ಆದ್ ನೇನು ಮಿಕ್ಸಿ ಜಾರ್ಗ್ ಪಾ ಪಾಡೊಂದುಲ್ಲೆ. ತೂಲೆ ಮಸಾಲೆ ಪೂರ ಗ್ರೈನ್ ಆಂಡ್, ಸೋಕು ಸಣ್ಣಲ ಆತುಂಡು. ಉಂದೆತ್ತೆ ಬೆಯ್ಯೊಂದು ಬತ್ತುಂಡು ಅವು. ಉಂದು ಮಾತ್ರ ಎಂಕ್ಲೆಗ್ ಮೂರ್ನಾಗ ಮಸ್ತ್ ಕಿರ್ಮುಂಡು ಕೈ ಪೂರ. ಐದು ಬೊಕ್ಕ ಒಂತೆ ಪೊರ್ತನಗ ಸರಿ ಆಪುಂಡು. ಐಕ್ ತಾರದೆಣ್ಣೆ ಪೂಜಿಂಡ ಕಮ್ಮಿ ಆಪುಂಡು. ಆಂಡ ನೇನು ಸುಕ್ಕ ಮನ್ಪೊಡು, ಸುಕ್ಕ ಮಂತುಂಡ ಬಾರಿ ಶೋಕು ಆಪುಂಡು. ತೂಲೆ ನೆಕ್ಕ್ ನೇನು ಸೋಕು ಮಿಕ್ಸ್ ಮನ್ಪುಗ.
ಗಾಯ ಪೂರ ನುಂಗೆರಂದು ಮಸ್ತ್ ಎಡ್ಡೆ ಆಪುಂಡು, ಬೇಗ ನುಂಗುಂಡು ಗಾಯ ಇತ್ತುಂಡ. ನಮಕ್ ದಾದಂಡಲ ತಾಗುನತ್ ದಾದಂಡಲ ಕಾರ್ಗ್ ನಮಕ್ ಸ್ಟಿಚ್ ಪಾಡ್ದಿತ್ತುಂಡ ಅವು ಪೂರ ಬೇಗ ನುಂಗುಂಡು. ತೂಲೆ ಕೊದಿ ಬರೊಂದುಂಡು. ನೆರ್ದ್ ನಮಕ್ ಸಾರು ಮನ್ಪುನೆರ್ದ್ಲ ನಮ ನೇನ್ ಸುಕ್ಕ ಮಂತುಂಡ ತಿನಿಯರೆಲ ಮಸ್ತ್ ಎಡ್ಡೆ ಆಪುಂಡು. ನೆಕ್ಕ್ ಈ ಮೇಟ್ ಯಾನ್ ಒಂಜಿ ಬಣಲೆಗ್ ತಾರಾಯಿ ಪಾರ್ದ್ ಐಕ್ ಒಂಚೂರು ಮಂಜಲ್ ಪಾರ್ದ್ ಬೇವು ಧೈರ್ಯ ಪಾರ್ದ್ ಸೋಕು ನೇನ್ ಮಿಕ್ಸ್ ಸೋಕು ಫ್ರೈ ಮನ್ಪೊಡು. ಚೂರು ನೆಕ್ಕ್ ತಾರದೆಣ್ಣೆಲ ಪಾಡೊಡು, ಐತ ಪರಿಮಳ ಮಸ್ತ್ ಶೋಕು ಆಪುಂಡು ನೆಕ್ಕ್. ನೇನ್ ಸೋಕು ಮಿಕ್ಸ್ ಮನ್ಪುಗ. ತೂಲೆ ಇಂಚ ಬರೊಡು ಕಲ್ಲರ್. ಐದ್ ಬೊಕ್ಕ ನಮ ಮಸಾಲೆಗ್ ಪಾಡೊಡು ತೂಲೆ. ಇಜ್ಜಿಂಡ ನಮಕ್ ಇಂಚಲ ಪಾಡೊಲಿ, ನಮ್ಮ ಕಡೆತಿನ ಗ್ರೈನಿಗೆ ಪಾಡ್ದಿನ ಮಿಕ್ಸಿ ಜಾರಿಗೆ ಪಾರ್ದ್ ತಾರಾಯಿ ಜೀರಿಗೆ ಪೂರ ಪಾರ್ದ್ ಅಂಚಲ ಮನ್ಪುವೆರ್, ಕಡೆದು ಮನ್ಪುವೆರ್. ಯಾನ್ ಇಂಚ ಈ ಇಂಚ ಮಂತೆ ರಡ್ಡ್ ನಮೂನೆಡ್ಲ ಮನ್ಪೊಲಿ ನೇನ್. ಇತ್ತೆ ತೂಲೆ ಸುಕ್ಕ ನಮ್ಮನ ರೆಡಿ ಆಂಡ್. ತೂಲೆ ಕೋರ್ದ ಸುಕ್ಕದ ಲೆಕ್ಕ ತೋಜುಂಡು ತೂಯೆರೆ. ತಿನಿಯರೆಲ ಅಂಚನೆ ಮಸ್ತ್ ಎಡ್ಡೆ ಆಪುಂಡು, ಎಂಕಲ್ನ ಆರೋಗ್ಯಗಳ ಅಂಚನೆ ಮಸ್ತ್ ಎಡ್ಡೆ ಉಂದು. ನೆಕ್ಕೊಂಜಿ ಸೋಕುದ ಒಂಜಿ ಒಗ್ಗರಣೆ ಕೊರ್ಕ. ನೆಕ್ಕೊಂಚೂರು ಎಣ್ಣೆ, ಸಾಸಿವೆ, ಐದು ಬೊಕ್ಕ ಬೊಲ್ಲುಲ್ಲಿ ಒಂತೆ ಬೇವು ಧೈರ್ಯ ಪಾಡ್ದ್ ನೇನ್ ಸೋಕು ಫ್ರೈ ಮನ್ಪುಗ. ಐದು ಬೊಕ್ಕ ನಮ ನೇನು ಮಸಾಲೆಗ್ ಪಾಡೊಂಡಾಂಡ್. ತೂಲೆ ಇತ್ತೆ ಚೂರ್ಣ ಕಂಡದ ಸುಕ್ಕ ರೆಡಿ ಆತುಂಡು. ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆತುಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುನ ಮಾತ್ರ ಮರಪೊಚ್ಚಿ. ನೆಕ್ಸ್ಟ್ ವಿಡಿಯೋದ ಹೊಸ ರೆಸಿಪಿಯೊಂದಿಗೆ ಎಂಕುಲು ಬೊಕ್ಕ ತಿಕ್ಕುವ. Okay, bye, thank you.